ಮತ್ತೆ ಈ ದೇಶದ ಆರ್ಥಿಕತೆ ಪಾತಾಳಕ್ಕೆ ಕುಸಿದೋಗಿದೆ. ಈ ದೇಶದ ಸಾಲ ಹೋಗಿ ಎಲ್ಲಿ ನಿಂತಿದೆ ಅಂತಂದ್ರೆ ಬಹುಶಃ ಭವಿಷ್ಯದಲ್ಲಿ ಯಾವತ್ತೂ ಕೂಡ ಭಾರತ ಆ ಸಾಲವನ್ನು ತೀರ್ಸಕ್ಕಾಗಲ್ವೇನೋ ಅನ್ನೋ ಮಟ್ಟಕ್ಕೆ ಹೋಗಿ ನಿಂತಿದೆ. ಜಾತಿ ಮತ್ತೆ ಧರ್ಮದ ಹೆಸರಿನಲ್ಲಿ ಈ ದೇಶದಲ್ಲಿ ಜನರನ್ನ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅದಿದ್ದೇ ಇರುತ್ತೆ, 5 ವರ್ಷಕ್ಕೊಂದ್ಸಾರಿ ನಡೆಯುವಂಥದ್ದು. ಆದರೆ ಈ ಚುನಾವಣೆ ಯಾಕೆ ತುಂಬಾ ಮುಖ್ಯ ಆಗಿದೆ ಅಂತಂದ್ರೆ, ಕಳೆದ 10 ವರ್ಷಗಳಿಂದ ಈ ದೇಶವನ್ನ ದುಷ್ಟರ ಕೈನಲ್ಲಿ ಕೊಟ್ಬಿಟ್ಟಿದ್ದೀವಿ. ಸೊ ಈಗ ಈ ದೇಶನ ಆ ದುಷ್ಟರ ಕೈಯಿಂದ ಬಿಡುಗಡೆ ಮಾಡಿಸ್ಕೋಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದೀವಿ. ಒಂದು ವೇಳೆ ಬಿಡುಗಡೆ ಮಾಡಿಸ್ಕೊಳ್ದೆ ಹೋಗಿದ್ರೆ ಈ ದುಷ್ಟರ ಕೈನಲ್ಲಿ ಈ ದೇಶ ನಾಶ ಆಗ್ಬಿಡುತ್ತೆ, ಸಂಪೂರ್ಣ ನಾಶ ಆಗ್ಬಿಡುತ್ತೆ. 5 ವರ್ಷದಲ್ಲಿ ಖಂಡಿತವಾಗ್ಲೂ ಉಳಿಯೋಕೆ ಸಾಧ್ಯ ಇಲ್ಲ. ಈಗಾಗಲೇ ನಾವು ನೋಡಿದೀವಿ. ಯಾಕೆ ಇದನ್ನೆಲ್ಲ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಈಗಾಗಲೇ ನಾವು ನೋಡಿದೀವಿ ದೇಶದಲ್ಲಿರುವಂತಹ ಉದ್ಯೋಗದ ಒಂದು ವ್ಯವಸ್ಥೆ ಏನಿತ್ತು, ಆ ನೆಟ್ವರ್ಕ್ ಏನಿತ್ತು, ಅದು ಸಂಪೂರ್ಣ ನಾಶ ಆಗಿದೆ. ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ನಾಶ ಮಾಡಿದ್ದಾರೆ, ಅದು ಬಹಳ ಡೇಂಜರ್ ಅದು. ಮತ್ತೆ ಈ ದೇಶದ ಆರ್ಥಿಕತೆ ಪಾತಾಳಕ್ಕೆ ಕುಸಿದೋಗಿದೆ. ಈ ದೇಶದ ಸಾಲ ಹೋಗಿ ಎಲ್ಲಿ ನಿಂತಿದೆ ಅಂತಂದ್ರೆ ಬಹುಶಃ ಭವಿಷ್ಯದಲ್ಲಿ ಯಾವತ್ತೂ ಕೂಡ ಭಾರತ ಆ ಸಾಲವನ್ನು ತೀರ್ಸಕ್ಕಾಗಲ್ವೇನೋ ಅನ್ನೋ ಮಟ್ಟಕ್ಕೆ ಹೋಗಿ ನಿಂತಿದೆ. ಇನ್ನ ಅದು ಇದಲ್ಲೂ ಒಂದು ರೀತಿಯ ಏನೋ ಪರವಾಗಿಲ್ಲ, ತಡ್ಕೋಬಹುದಾದಂತಹ ಪರಿಸ್ಥಿತಿ. ಮೂರೊತ್ತಲ್ದಿದ್ರು ಕೂಡ ಒಂದೊತ್ತು ಊಟ ಮಾಡಿ ಬದುಕ್ಬೋದು ಅನ್ನುವಂಥ ಪರಿಸ್ಥಿತಿ. ಆದ್ರೆ ಜಾತಿ ಮತ್ತೆ ಧರ್ಮದ ಹೆಸರಿನಲ್ಲಿ ಈ ದೇಶದಲ್ಲಿ ಜನರನ್ನ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ತಲೆಯಲ್ಲಿ ಸ್ವಲ್ಪನಾದ್ರೂ ಕೂಡ ವಿವೇಚನೆ, ಬುದ್ಧಿ ಏನಾದ್ರು ಇದ್ದಿದ್ರು ಕೂಡ ಈ ದೇಶದ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಮತ್ತೆ ಇಂಥವ್ರು ಇಂಥ ಆಡಳಿತಕ್ಕೆ ಬರ್ತಿರ್ಲಿಲ್ಲ ಅಂತ. ಯಾವ ಪರಿಸ್ಥಿತಿಲಿ ಈ ದೇಶ ತಲುಪಿದೆ ಅಂತಂದ್ರೆ, ಕುಡಿಯೋ ಹಾಲನ್ನ ಮೋರಿಗೆ ಚೆಲ್ಲೋದು, ಮೋರಿಗೆ ಚೆಲ್ಲಬೇಕಾಗಿರೋ ಗಂಜಲನ ಕುಡಿದು ಇದು ಧರ್ಮ ಅಂತ ಹೇಳುವಂತ ಮನಸ್ಥಿತಿಗೆ ದೇಶ ತಲುಪಿದೆ. ಈ ಪರಿಸ್ಥಿತಿ ತಲುಪೋದಕ್ಕೆ ಈ ದೇಶದ ರಾಜಕಾರಣ ಬಹಳ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ. ಹಾಗಾಗಿ ದುಷ್ಟ ರಾಜಕಾರಣ ಇದು, ಅಪಾಯಕಾರಿ ರಾಜಕಾರಣ ಇದು, ದೇಶದ ಸರ್ವನಾಶಕ ಗುಣವನ್ನು ಹೊಂದಿರುವಂತಹ ರಾಜಕಾರಣ ಇದು. ಈ ದೇಶ ಇನ್ಯಾವತ್ತೂ ತಲೆ ಎತ್ತಿ ನಿಲ್ಲೋಕೆ ಸಾಧ್ಯವೇ ಇಲ್ಲ ಅನ್ನುವ ಒಂದು ಮಟ್ಟಕ್ಕೆ ಈ ದೇಶವನ್ನ ಉಡಿಸ್ ಅಂತ ಹೇಳ್ತಾರಲ್ಲ, ಆ ರೀತಿಗೆ ತಗೊಂಡೋಗಿರುವಂತ ರಾಜಕಾರಣ ಇದು. ಸೊ ಹಾಗಾಗಿ ಈ ರಾಜಕಾರಣದಿಂದ ಇದನ್ನ ಬಚಾವ್ ಮಾಡ್ಕೋಬೇಕು ಅಂತಂದ್ರೆ ಈ ದುಷ್ಟರನ್ನ ಈ ಅಧಿಕಾರದಿಂದ ಇಳಿಸ್ಬೇಕು. ಹಾಗಾಗಿ ಈ ಚುನಾವಣೆ ಅತ್ಯಂತ ಅತ್ಯಂತ ಪ್ರಮುಖ ಸ್ಥಾನದಲ್ಲಿ ನಿಂತ್ಕೋತದೆ.
ಎಸ್, ಈಗ ಒಂದು ಮುಖ್ಯವಾಗಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಕೊಟ್ಟಿದೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳು ಇಲ್ಲಿ ಅನುಷ್ಠಾನ ಆಗಿದ್ರು ಕೂಡ ಬಿಜೆಪಿ ಮತ್ತೆ JDS ಜನಗಳು, ಅದರಲ್ಲಿ ಕಾರ್ಯಕರ್ತರು ಮತ್ತೆ ಅದು ಬೆಂಬಲಿಸುವಂತಹ ಇವರು ಇದು ಬಿಟ್ಟಿ ಭಾಗ್ಯ ಅಂತ ಹೇಳ್ತಿರುವಂಥದ್ದು. ಮತ್ತೆ ಇದು ಬಿಟ್ಟಿ ಭಾಗ್ಯನ ಅಥವಾ ಜನರಿಗೆ ಅಥವಾ ಬಡವರಿಗೆ ಇದು ಉಪಯೋಗ ಆಗ್ತಿದ್ಯಾ ಅಂತ?
ಅಲ್ಲ, ಇದು ಭಾಗ್ಯಗಳು ಅಂತ ಕರಿಬಾರದು. ಮೊದಲನೇದಾಗಿ ಇವರೇನು ಆ ಗ್ಯಾರಂಟಿ ಯೋಜನೆಗಳನ್ನ ತಂದಿದಾರಲ್ಲ, ಅದನ್ನ ಇವತ್ತಿನ ಸಂದರ್ಭಕ್ಕೆ ಸ್ವಾಗತ ಮಾಡಬೇಕು. ಅದನ್ನ ವಿರೋಧ ಮಾಡೋದಕ್ಕೂ ಕೂಡ 100 ಕಾರಣಗಳಿದಾವೆ, ಅದು ಈಗ ಅಗತ್ಯ ಅಲ್ಲ, ಇದು ಸಮಯ ಅಲ್ಲ ಅನ್ನೋ ಕಾರಣಕ್ಕೆ.
ಆಮೇಲೆ ಪ್ರಜೆಗಳಿಗೆ ಅದನ್ನ ಭಾಗ್ಯ ಅನ್ನೋ ರೀತಿಯಲ್ಲಿ ಇಡಬಾರ್ದು ನನ್ನ ಪ್ರಕಾರ. ಅದೊಂದು ಯೋಜನೆ, ಅದು ಹಕ್ಕು ಕರ್ತವ್ಯ ಅನ್ನೋ ಥರದಲ್ಲಿ ಇರಬೇಕು. ಭಾಗ್ಯ ಅಂದ್ರೆ ಯಾರೋ ಯಾರಿಗೋ ಕೊಡೋದು ಅಂತಾಯ್ತು. ಇಲ್ಲಿ ಯಾರಿಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೋ ಯಾರಿಗೋ ಕೊಡೋದು ಅಲ್ಲ, ಅದು ಸಲ್ಲಿಸೋದು, ಹಂಗಿರ್ಬೇಕಿತ್ತದು. ಆಡಳಿತಗಾರರಿಗೆ ಭಾಗ್ಯಗಳನ್ನುವಂಥ ಪದಗಳನ್ನ ಇಟ್ಟು ಅದೇನೋ ಹೋಲಿಕೆ ಮಾಡುವಂಥದ್ದು ಇದೆಯಲ್ಲ, ಅದು ಸರಿಯಲ್ಲ. ಅದು ಬಿಡಿ, ಅದು ಅದ್ರ ಬಗ್ಗೆ ಚರ್ಚೆ ಬೇರೆ ಆಗ್ತದೆ. ಆದ್ರೆ ಇದನ್ನ ಬಿಟ್ಟಿ ಭಾಗ್ಯಗಳು ಅಂತ ಕರಿತಿದಾರಲ್ಲ, ಆ ಅಯೋಗ್ಯರಿಗೆ ನಾನು ಹೇಳೋದು, ಅವ್ರನ್ನ ಅಯೋಗ್ಯರು ಅಂತಾನೆ ಕರೆಯೋದು. ಯಾಕಂದ್ರೆ ಹಂಗೆ ಕರಿಬೇಕು, ಅವಾಗ ಆ ಪದದಲ್ಲಿ ಕರಿಬೇಕು ಅವ್ರನ್ನ. ಆ ಅಯೋಗ್ಯರಿಗೆ ಏನು ಅಂತಂದ್ರೆ, ಕೇವಲ ಗುಜರಾತಿನ 12 ಜನ ಉದ್ಯಮಿದಾರರಿಗೆ ಈ ದೇಶದ ಒಟ್ಟು ಬಡ್ಜೆಟ್ಟಿನ ಒಂದು ಮೊತ್ತ ಏನಿದೆ, ಆ ಬಡ್ಜೆಟ್ಟಿನ ಮೊತ್ತದಷ್ಟು ಅಮೌಂಟನ್ನ ಅವ್ರಿಗೆ ಏನು ಉಚಿತವಾಗಿ ಕೊಟ್ಟು ನೀವು ಕಳ್ಳರು ಓಡೋಗ್ರಿ ಅಂತ ಓಡಿಸ್ಬಿಟ್ರಲ್ಲ, ಅವಾಗ ಅದೆಲ್ಲ ಇವ್ರ ಕಣ್ಣು ಕಾಣೋದಿಲ್ವಾ? ಮತ್ತೆ ಬಿಟ್ಟಿ ಭಾಗ್ಯಗಳು ಅಂತ ಹೇಳ್ತಾರಲ್ಲ, ಈ ಕಾರ್ಪೊರೇಟ್ ಸೆಕ್ಟರ್ಗಳು, ಇನ್ಫೋಸಿಸ್ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಅದೇನೋ ಕಂಪ್ನಿಗಳಿದಲ್ಲ, ಇವ್ರಿಗೆಲ್ಲ ಕೊಡ್ತಾ ಇರುವಂತಹ ಏನೋ ಸಬ್ಸಿಡಿ ಅದರಲ್ಲಿ ಕರೆಂಟ್ನಲ್ಲಿ, ಭೂಮಿ ಖರೀದಿನಲ್ಲಿ, ಅವ್ರಿಗೆ ಬೇಕಾಗಿರುವಂತಹ ಟ್ರಾನ್ಸ್ಪೋರ್ಟೇಷನ್ ಒದಗಿಸೋದ್ರಲ್ಲಿ, ಇದರಲ್ಲೆಲ್ಲ ಸಬ್ಸಿಡಿ ಸಿಕ್ ಕೊಡ್ತಾ ಇದಾರಲ್ಲ, ಅದೆಲ್ಲ ಬಿಟ್ಟಿ ಭಾಗ್ಯಗಳಲ್ವಾ? ಇಲ್ಲಿ ಬಿಟ್ಟಿ ಅನ್ನೋದು ಯಾರಿಗೂ ಯಾರು ಯಾರು ಕೊಡ್ತಾ ಇಲ್ಲ. ನಮ್ಮ ಹಕ್ಕು, ನಮ್ಮ ತೆರಿಗೆಯಿಂದ ಬರಬೇಕಾಗಿರುವಂಥ ದುಡ್ಡು, ನಮಗೆ ಸಲ್ಲಬೇಕಾಗಿರುವಂಥ ಹಕ್ಕು ನಮಗೆ ಸಲ್ತಾ ಇದೆ. ಮತ್ತೆ ಬಿಟ್ಟಿ ಭಾಗ್ಯ ಅಂತ ಏನ್ ಮಾತಾಡ್ತಿದಾರಲ್ಲ, ಅವ್ರಿಗೆ ಇದನ್ನ ಬಿಟ್ಟು ಬೇರೆ ಮಾತಾಡೋದಕ್ಕೆ ಬೇರೆ ಏನು ವಿಷಯಗಳಿಲ್ಲ ಅವ್ರ ಹತ್ರ. ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡೋದಕ್ಕೆ ಅವ್ರ ಹತ್ರ ವಿಷಯ ಇಲ್ಲ. ದೇಶದಲ್ಲಿ ಉದ್ಯಮಿಗಳನ್ನ ಪ್ರಾರಂಭ ಮಾಡಿರೋದಕ್ಕೆ ಅವ್ರ ಹತ್ರ ಉದಾಹರಣೆ ಇಲ್ಲ. ಇನ್ಸ್ಟಿಟ್ಯೂಷನ್ಗಳನ್ನ ತೆಗೆದಿದ್ದಾರಾ, ವಿದ್ಯಾಸಂಸ್ಥೆಗಳನ್ನ ತೆಗೆದಿದ್ದಾರಾ? ಇಲ್ಲ. ಮತ್ತೆ ಏನ್ ಅವ್ರದ್ದು ಕೊಡುಗೆ ಈ ದೇಶಕ್ಕೆ ಅಂತಂದ್ರೆ, ನಾವು ಧರ್ಮ ಧರ್ಮ ದೇವರು ದೇವರು ಅಂತ ಹೇಳ್ಕೊಂಡು ಈ ದೇಶವನ್ನ ಮತ್ತೆ ಒಂದು 3000 ವರ್ಷದ ಹಿಂದ್ಗಡೆ ಕರ್ಕೊಂಡು ಹೋಗ್ಬಿಡುವಂತ ಪರಿಸ್ಥಿತಿಲಿ ಅವ್ರು ನಡೀತಿದಾರಲ್ಲ, ಅದು ಅವ್ರ ಕೊಡುಗೆ. ಅದು ಜನ ಒಪ್ಪಲಾರದಂಥದ್ದು. ಬಹುಶಃ ನೀವು ನೋಡಿರ್ಬೇಕು, ದೇಶದ ಹಲವಾರು ರಾಜ್ಯಗಳಲ್ಲಿ ಬಿಜೆಪಿ ಪರವಾಗಿ ಪ್ರಚಾರಕ್ಕೆ ಹೋಗ್ತಿರುವಂತಹ ಕಾರ್ಯಕರ್ತರಿಗೆ ಒಡೆದು ಕಳಿಸ್ತಾ ಇದ್ದಾರೆ. ಬರೀ ಒಡೆದಲ್ಲ, ಅವರಿಗೆ ಮೆಟ್ಟು ತಗೊಂಡು ಹೊಡೆದು ಕಳಿಸ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಅವರಿಗೆ ಅಕ್ಷರಶಃ ಹೊಡಿತಾ ಇದ್ದಾರೆ, ಅವ್ರ ವ್ಯಾನ್ಗಳಿಗೆ ಬೆಂಕಿ ಇಕ್ತಾ ಇದ್ದಾರೆ, ಹೊಡೆದಾಕ್ತಾ ಇದ್ದಾರೆ. ಇದು ಈ ದೇಶಕ್ಕೆ ಅರ್ಥ ಆಗಿದೆ. ಮತ್ತೆ ಇದು ಪ್ರಧಾನಮಂತ್ರಿಗಳ ಮುಖದಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ ನಮಗೆ, ಅವ್ರ ಭಾಷಣಗಳಲ್ಲಿ, ಅವ್ರ ಮುಖದ ಭಾವದಲ್ಲಿ. ಅವರು ಸೋತೋಗಿದ್ದಾರೆ, ಆಲ್ರೆಡಿ ಸೋತೋಗಿದ್ದಾರೆ. ಆದ್ರೆ ಹಂಗಂತ ಮೈ ಮರೆತು ಕೂರೋಗಿಲ್ಲ. ನಾನು ಕಾಂಗ್ರೆಸ್ನವ್ರ ಜೊತೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರು ಕೂಡ ಅವ್ರು ಹೇಳೋದೇನು ಅಂತಂದ್ರೆ, ಇಡೀ ದೇಶದ ಜನ ಅವ್ರ ವಿರುದ್ಧ ಇದ್ದಾರೆ, ನಿಮ್ ಪರವಾಗಿಲ್ಲ, ಕಾಂಗ್ರೆಸ್ನವ್ರ ಪರವಾಗಿಲ್ಲ. ಇಡೀ ದೇಶದ ಜನ ಬಿಜೆಪಿ ಮತ್ತು ಸಂಘ ಪರಿವಾರ ಮತ್ತು ಮೋದಿಯ ವಿರುದ್ಧವಾಗಿದ್ದಾರೆ, ನಿಮ್ ಪರವಾಗಿದ್ದಾರೆ ಅಂತ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ನೀವು ಲಾಸ್ ಅನುಭವಿಸ್ತೀರಿ. ಅವ್ರ ವಿರುದ್ಧವಾಗಿರುವಾಗ ಅವ್ರ ಪರ್ಯಾಯ ನಾವಿದ್ದೀವಿ, ನಾವಿನ್ನೂ ಸತ್ತಿಲ್ಲ, ನಮ್ಮ ತಪ್ಪುಗಳನ್ನ ತಿದ್ಕೊಳಕ್ ರೆಡಿ ಇದ್ದೀವಿ, ಹಳೆ ತಪ್ಪುಗಳು ಅವ್ರ ಲಕ್ಷ ಇದಾವೆ, ತಿದ್ಕೊಳಕ್ ರೆಡಿ ಇದ್ದೀವಿ ಅನ್ನುವಂಥ ಮಾತನ್ನ ಹೆಚ್ಚೆಚ್ಚು ಆಡ್ಬೇಕಿತ್ತು, ಆಡ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಉದಾಹರಣೆ ತಗೊಂಟು ಅಂತಂದ್ರೆ, ನನಗೆ ಮಂಗಳೂರಿನ ಒಂದು ಲೋಕಸಭಾ ಕ್ಷೇತ್ರ ಏನಾದರೂ ಈ ಸರಿ ಬದಲಾವಣೆ ಆದ್ರೆ ಅದು ದೇಶದ ಬದಲಾವಣೆ ಅಂತ ನಾನು ಬಯಸ್ತೀನಿ. ಆದ್ರೆ ಕಾಂಗ್ರೆಸ್ನವರಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ ನನಗಲ್ಲಿ. ಅದೇನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಲ್ಲ, ಯಾರು ಹೋಗ್ತಿಲ್ಲ, ಅಲ್ಲೇನು ನೋಡ್ತಿಲ್ಲ, ಬಹುಶಃ ಏನಾದ್ರು ಸೆಟ್ಲ್ಮೆಂಟ್ ಏನೋ ಮಾಡ್ಕೊಂಡ್ಬಿಟ್ಟಿದಾರೆ ಅನ್ನೋ ಅಷ್ಟು ಬೇಜಾರಾಗ್ತದೆ ನಮ್ಗದು. ಹಾಗಾಗಿ ನಾನು ಹೇಳೋದು, ಕಾಂಗ್ರೆಸ್ ಜೊತೆ ಭಿನ್ನಾಭಿಪ್ರಾಯ ಇಟ್ಕೊಂಡೆ ನಾನು ಹೇಳ್ತಾ ಇರೋದು, ನೀವು ಇದನ್ನ ಗೈನ್ ಮಾಡಿ, ಒಂದಿಷ್ಟು ನಿಮ್ಮ ಮೇಲೆ ಭರವಸೆ ಇದೆ ಅಂತಲ್ಲ, ಆದ್ರೆ ಇಷ್ಟು ದೊಡ್ಡ ನೀಚ ಮಟ್ಟಕ್ಕೆ ನೀವು ಇಳಿದಿಲ್ಲ ಅನ್ನೋದೊಂದು ತೃಪ್ತಿ ಇದೆ ನಮಗೆ. ಹಾಗಾಗಿ ಇದನ್ನ ಮಾಡಿ ಅನ್ನುವಂಥದ್ದು ನಾನು ಕೇಳ್ಕೊಳ್ಳುವಂಥದ್ದು.